ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಲೋಕಕೈ ಟಿಕೆಟ್ಗಾಗಿ ರಜತ್ ಬೆಂಬಲಿಗರ ಆಕ್ರೋಶ, ಟಿಕೆಟ್ ನೀಡಲು ಆಗ್ರಹಿಸಿ ಬೆಂಬಲಿಗರ ಪ್ರೊಟೆಸ್ಟ್. ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕಾಂಗ್ರೆಸ್ ಟಿಕೆಟ್ ರಜತ್ ಉಳ್ಳಾಗಡ್ಡಿ ಮಠಕ್ಕೆ ನೀಡಲು ಆಗ್ರಹಿಸಿ ಹುಬ್ಬಳ್ಳಿಯಲ್ಲಿ ರಜತ್ ಬೆಂಬಲಿಗರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದರು. ನಗರದ ದುರ್ಗದ ಬೈಲ್ನಲ್ಲಿ ಪ್ರತಿಭಟನೆ ನಡೆಸಿದ ರಜತ್ ಬೆಂಬಲಿಗರು ಹಾಗೂ ಕಾರ್ಯಕರ್ತರು ರಜತ್ ಪರ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ರಜತ್ ಉಳ್ಳಾಗಡ್ಡಿಮಠ್ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಯುವ ಮುಖಂಡರಾಗಿದ್ದು, ಧಾರವಾಡ ಲೋಕಸಭಾ ಟಿಕೆಟ್ ಇವರಿಗೆ ನೀಡಬೇಕು ಎನ್ನುವುದು ಕಾರ್ಯಕರ್ತರ ಒತ್ತಾಯವಾಗಿತ್ತು. ಈ ಹಿಂದೆಯೂ ರಜತ್ ಅವರಿಗೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಪಕ್ಷ ಸೇರ್ಪಡೆಯಿಂದ ಅನ್ಯಾಯವಾಗಿದೆ. ಕೊನೆ ಕ್ಷಣದಲ್ಲಿ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ವಿಧಾನಸಭಾ ಟಿಕೆಟ್ ತ್ಯಾಗ ಮಾಡಿದ್ದರು. ಆದರೆ ಈಗ ಮತ್ತೆ ಅದೇ ಅನ್ಯಾಯ ಲೋಕಸಭಾ ಟಿಕೆಟ್ ವಿಚಾರದಲ್ಲಿಯೂ ಮುಂದುವರೆದಿದೆ. ಈಗಾಗಲೇ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆಯೊಂದಿಗೆ ಲೋಕಸಭಾ ಚುನಾವಣೆ ತಯಾರಿ ನಡೆಸಿದ್ದರು. ಆದರೆ ಈಗ ಟಿಕೆಟ್ ಕೈತಪ್ಪುವ ವದಂತಿ ಹಬ್ಬುತ್ತಿದೆ. ಹಾಗಾಗಿ ಕೂಡಲೇ ಕಾಂಗ್ರೆಸ್ ರಾಜ್ಯ ಹಾಗೂ ರಾಷ್ಟ್ರೀಯ ಹೈಕಮಾಂಡ್ ರಜತ್ ಅವರಿಗೆ ಟಿಕೆಟ್ ಘೋಷಣೆ ಮಾಡಬೇಕೆಂದು ಆಗ್ರಹಿಸಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ಜಿಲ್ಲಾ ಪ್ರದೇಶ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಜಾಧವ್, ಉಣಕಲ್ ಬ್ಲಾಕ್ ಉಪಾಧ್ಯಕ್ಷ ಸುನಿಲ್ ಮಠಪತಿ, ಹಿಂದುಳಿದ ವರ್ಗ ಘಟಕ ಅಧ್ಯಕ್ಷ ಉಮೇಶ್ ಕೊಟ್ಟಣ್ಣವರ್, ಕಿಸಾನ್ ಘಟಕದ ಅಧ್ಯಕ್ಷ ಪ್ರಕಾಶ್ ಮಾಯ್ಕರ್, ಎನ್ಎಸ್ಯುಐ ಘಟಕದ ಅಧ್ಯಕ್ಷ ಜೈಶ್ವಂತ್ ಗಾಂಧಾಳ, ಗ್ಯಾರಂಟಿ ಯೋಜನಾ ಸಮಿತಿ ಸದಸ್ಯರಾದ ಗೋಪಾಲ್ ಚವಡಿ, ವೀರೇಶ್ ಕಡಕೋಳ್ಮಠ್, ರಾಘವೇಂದ್ರ ಪಾಟೀಲ್, ಹರೀಶ್ ಪೂಜಾರ್, ಸಾದಿಕ್ ಎಕ್ಕುಂಡಿ ಮತ್ತು ಅಬ್ಬಾಸ್ ಯರಗಟ್ಟಿ, ವೀರೇಶ್ ಗೋಕಾಕ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ನೋಡೋಣ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ.
ರಜತ್ ಉಳ್ಳಾಗಡ್ಡಿಮಠ ಅವರಿಗೆ ಟಿಕೆಟ್ ತಪ್ಪೈತಿ ಅಂತಕ್ಕಂಥ ವಿಷಯ ರಜತ್ ಉಳ್ಳಾಗಡ್ಡಿಮಠ ಅಭಿಮಾನಿಗೆ ತಿಳಿದ ತಕ್ಷಣ ನಾವತ್ತು ಈ ದುರ್ಗದ ಬಾಯಿ ಸರ್ಕಲಲ್ಲಿ ಒಂದು ಪ್ರತಿಭಟನೆಯ ರೂಪದಲ್ಲಿ ಮಾಡಾಕತ್ತೇವೆ. ಯಾಕಂತಂದ್ರೆ ನಮಗೆ ನ್ಯಾಯ ಬೇಕು. ಯಾಕೆ ನ್ಯಾಯ ಬೇಕಂತಂದ್ರೆ ಹುಬ್ಬಳ್ಳಿ ಧಾರವಾಡ ಕ್ಷೇತ್ರ ಬಹುತೇಕ 80% ಲಿಂಗಾಯತರು ತುಂಬಿರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದೊಳಗೆ ಹಿಂದೆ ಸೆಂಟ್ರಲ್ ಕ್ಷೇತ್ರದಿಂದ ರಜತ್ ಉಳ್ಳಾಗಡ್ಡಿ ಮಠ ಅವರು ಒಂದು ಕ್ರಾಂತಿನ ಮಾಡಿದ್ರು. ಕ್ರಾಂತಿ ಅಂದ್ರೆ ಹೆಂಗಂದ್ರೆ, ಬಹುಶಃ ಸೆಂಟ್ರಲ್ ಕ್ಷೇತ್ರದಾಗ ಇನ್ನೂವರೆಗೂ ಈಗಿನವರೆಗೂ ಮಾಧ್ಯಮದರಿಂದ ಹಿಡ್ಕೊಂಡು ಎಲ್ಲ ಎಲ್ಲ ವರ್ಗದವರು ಕೂಡ ಒಂದೇ ಮಾತು ಹೇಳ್ತಾರೆ, ಜಗದೀಶ್ ಶೆಟ್ಟರ್ ಅವ್ರು ಏನಾದ್ರು ಬರಲಿಲ್ಲ ಅಂದ್ರೆ 100% ರಜತ್ ಉಳ್ಳಾಗಡ್ಡಿ ಮಠ ಅವರು ವಿನ್ ಹಾಕಿದ್ರು ಅಂತಕ್ಕಂಥ ಒಂದು ಮಾತನ್ನು ಈಗೂ ಸೆಂಟ್ರಲ್ ಕ್ಷೇತ್ರದೊಳಗೆ ಎಲ್ಲರೂ ಮಾತಾಡ್ತಾರೆ. ಯಾಕಂತಂದ್ರೆ ಅಂಥ ಸಂಘಟನೆಯನ್ನು ಮಾಡಿದರು. ಅಂಥ ಸಂಘಟನೆ ಮುಖಾಂತರ ಜನರಲ್ಲಿ ಮನೆ ಮನೆಗೆ ಹೋಗಿ ಗುರುತಿಸ್ಕೊಂಡು ಇಡೀ ಕ್ಷೇತ್ರ ತುಂಬ ಒಂದು ಒಳ್ಳೆಯ ವಾತಾವರಣ ಕಾಂಗ್ರೆಸ್ ಪರ 30 ವರ್ಷ BJP ಅಧಿಕಾರ ಇರತಕ್ಕಂಥ ಕ್ಷೇತ್ರವನ್ನು ಒಂದೇ ಒಂದು 6 ತಿಂಗಳು ಬದಲಾವಣೆ ಮಾಡಿರ್ತಕ್ಕಂಥ ಕೀರ್ತಿ ರಜತ್ ಉಳ್ಳಾಗಡ್ಡಿ ಮಠ ಸಲ್ತಿತ್ತು. ಆದ್ರೆ ಅವಕಾಶವಾದಿ ಅಧಿಕಾರದ ಆಸೆಯಿಂದ ಬಂದಿರತಕ್ಕಂಥ ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ಗೆ ಸೇರಿ ಅದರ ಮುಂದೆ ತಪ್ಪಿದಂಥ ವಿಚಾರವನ್ನು ನಾವು ಈಗೂ ಟೈಮ್ ಐತ್ರಿ, ಇನ್ನೂ ಏನೂ ಟೈಮ್ ಏನು ಮಿಕ್ಕಿಲ್ಲ. ಅದಕ್ಕೆ ದಯಮಾಡಿ ನಮ್ಮ ವರಿಷ್ಠರಿಗಾಗಲಿ, DK ಶಿವಕುಮಾರ್ಗಾಗಲಿ, ಸಿದ್ದರಾಮಯ್ಯ ಸಾಹೇಬ್ರಿಗಾಗಲಿ ಒಂದು ಮನವಿ ಮಾಡ್ತೇವೆ. ಸೂಕ್ತ ಅಭ್ಯರ್ಥಿಯಾಗಿರ್ತಕ್ಕಂಥ ರಜತ್ ಉಳ್ಳಾಗಡ್ಡಿಮಠ ಅವರಿಗೆ ಟಿಕೆಟ್ ಕೊಡ್ಬೇಕಂತೇಳಿ ನಮ್ಮ ಉದ್ದೇಶ. ಯಾಕಂತಂದ್ರೆ ಈಗಾಗಲೇ ಅವರು ಲೋಕಸಭಾ ಚುನಾವಣೆಗೋಸ್ಕರ ಹಳ್ಳಿ ಹಳ್ಳಿಗೆ ಅಡ್ಡಾಡಿ ಪ್ರಚಾರ ಮಾಡಿದರು. ಕೊಡದೇ ಇದ್ರೆ ಅದನ್ನು ನಮ್ಮ ನಾಯಕರು ಕೂಡ ನಾವು ಒಂದ್ಸಲ ಮಾತಾಡ್ಕೋತೀವಿ, ಮಾಡ್ಕೊತೀವಿ ರಜತ್ ಉಳ್ಳಾಗಡ್ಡಿಮಠ ಜೊತೆ. ಅವ್ರು ಏನು ನಿರ್ಧಾರ ತೊಗೊತಾರೋ ನಾವು ಅದಕ್ಕೆ ಬದ್ಧವಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸುನೀಲ್ ಮಠಪತಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.